ಇನ್ನು ಮುಂದೆ ವಕ್ಫ್ ಯಾವ್ದು ಬೇಕಾದ ಆಸ್ತಿಯನ್ನು ಕ್ಲೇಮ್ ಮಾಡಲಿಕ್ಕೆ ಅಧಿಕಾರ ಇರುವುದಿಲ್ಲ. ಅದಕ್ಕೆ ನಾನು ಇದನ್ನು ಹೃದಯಪೂರ್ವಕವಾಗಿ ಸ್ವಾಗತ ಬಯಸ್ತೇನೆ.
स्वागत है आपका R1 news में, मैं आपके साथ वासंती कलाल।
ಮೊದಲನೇದಾಗಿ ಕೇಂದ್ರದಲ್ಲಿರುವಂಥ ನಮ್ಮ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಹಾಗೂ ಗೃಹ ಮಂತ್ರಿ ಅಮಿತ್ ಶಾ ಅವರು ಏನು ಲೋಕಸಭೆಯಲ್ಲಿ ಇವತ್ತು ಈ ದೇಶದ ಅತ್ಯಂತ ಕರಾಳವಾದಂತಹ ಕಾಂಗ್ರೆಸ್ಸಿನ ಶಾಪಗ್ರಸ್ತವಾದಂತಹ ಒಂದು ಬಿಲ್ಲು ತಿದ್ದುಪಡಿಯಾಗಿದೆ. ಇದರಿಂದ ಇವತ್ತು ಯಾವುದೇ ವಕ್ಫ್ ಅನ್ನುವಂಥದ್ದು ಆಸ್ತಿಯನ್ನು ಬೇಕಾಬಿಟ್ಟಿಯಾಗಿ ಘೋಷಣೆ ಮಾಡಲಿಕ್ಕೆ ಬರೋದಿಲ್ಲ. ಜಿಲ್ಲಾಧಿಕಾರಿಗಳಕ್ಕಿಂತ ಮೇಲಿನ ಅಧಿಕಾರಿಗಳ ಒಂದು ಪರಿವೀಕ್ಷಣೆಯಲ್ಲಿ ಅದು ಇವ್ರದೇ ಆಸ್ತಿ ಅನ್ನೋಂಥದ್ದು ಮೊದಲು ದೃಢೀಕರಣ ಆಗ್ಬೇಕು ಅನ್ನೋಂಥದ್ದೇನು ತಿದ್ದುಪಡಿ ಮಾಡಿದ್ದಾರೆ. ಇದರಿಂದ ಇಡೀ ದೇಶದಲ್ಲಿ ಇವತ್ತು ವಕ್ಫ್ದವರು ಏನು ಟ್ರಿಬ್ಯುನಲ್ದಲ್ಲಿ ಇವತ್ತು ವಿಧಾನಸೌಧನೂ ನಮ್ಮದೇ, ಹೈಕೋರ್ಟ್ ನಮ್ಮದೇ, ಭಾರತದ ಪಾರ್ಲಿಮೆಂಟ್ ನಮ್ಮದೇ ಅನ್ನೋಂಥ ಒಂದೇನು ಅವರ ಒಂದು ರೀತಿ ಇಡೀ ದೇಶನೇ ನಮ್ಮದೇ ಅನ್ನೋಂಥ ಲೆಕ್ಕದಲ್ಲಿ ಏನು ಮಾತಾಡ್ತಾಯಿದ್ರು, ಅದಕ್ಕೆ ಒಂದು ಕಡಿವಾಣ ಹಾಕಿದ್ದಾರೆ. ಇದಕ್ಕೆ ಮೂಲ ಕಾರಣ ಕರ್ನಾಟಕದ ನಮ್ಮ ಏನು ತಂಡ ಇದೆ, BJPಯಲ್ಲಿ ಇರುವಂಥ ಏನು ವಿಜೇಂದ್ರ ಚೇಲಾಗಳನ್ನು ಬಿಟ್ಟು ನಿಜವಾಗಿಯೂ ನಮ್ಮ ದೇಶದ ಜನರ ಪರವಾಗಿ, ನಮ್ಮ ರೈತರ ಪರವಾಗಿ, ನಮ್ಮ ಮಠ ಮಾನ್ಯಗಳ ಪರವಾಗಿ ಮತ್ತು ನಮ್ಮ ಸರ್ಕಾರದ ಆಸ್ತಿಯ ಪರವಾಗಿ ಹೋರಾಟ ಮಾಡಿದವರು ನಾವು ಮೊದಲು ಪ್ರಾರಂಭ ಮಾಡಿದವರು. ಕುಮಾರ್ ಬಂಗಾರಪ್ಪನವರು, ರಮೇಶ್ ಜಾರಕಿಹೊಳಿಯವರು, ಅರವಿಂದ್ ಲಿಂಬಾವಳಿಯವರು, NR Santosh ಅವರು, VP Harish ಅವರು, GM Siddesh ಅವರು ಮತ್ತು ನಮ್ಮ ರಾಯಚೂರಿನ ಮಾಜಿ ಸಂಸದರು ನಾಯಕ್ ಅವರು, ಪ್ರಕಾಶ್ ಖಂಡ್ರೆ ಅವರು, ಅನೇಕರು ಇವತ್ತೇನು ಇಡೀ ರಾಜ್ಯ ಸುತ್ತಿ ಪ್ರತಿಯೊಂದು ಜಿಲ್ಲೆ ಮತ್ತು ಪ್ರತಿಯೊಂದು ಹೋಬಳಿ ಮಟ್ಟದಲ್ಲಿ ಏನು ವಕ್ಫ್ನಿಂದ ಇವತ್ತು ಯಾವ ರೀತಿ ಈ ಒಂದು ಕೆಟ್ಟ ಕರಾಳ ಶಾಸನದಿಂದ ನಮ್ಮ ರೈತರ ಹಣ ಜಮೀನು ನುಂಗುವಂಥದ್ದು, ಮಠಾಧೀಶರು ಸುಮಾರು 400-500 ವರ್ಷಗಳ ಇತಿಹಾಸ ಇರುವಂಥ ಮಠಾಧೀಶರು ಸಹಿತ ಮಠಗಳನ್ನು ಹೋಗುವಂಥ ಪರಿಸ್ಥಿತಿ ಅದು. ಅದರಿಂದ ನಿನ್ನೆ ಲೋಕಸಭೆಯಲ್ಲಿ ಪಾಸಾಗಿದೆ, ಇನ್ನು ಸಹಜವಾಗಿ ರಾಜ್ಯಸಭೆಯಲ್ಲಿ ಪಾಸಾಗ್ತದೆ. ಇನ್ನು ಮುಂದೆ ವಕ್ಫ್ ಯಾವ್ದು ಬೇಕಾದ ಆಸ್ತಿಯನ್ನು ಕ್ಲೇಮ್ ಮಾಡಲಿಕ್ಕೆ ಅಧಿಕಾರ ಇರುವುದಿಲ್ಲ. ಅದಕ್ಕೆ ನಾನು ಇದನ್ನು ಹೃದಯಪೂರ್ವಕವಾಗಿ ಸ್ವಾಗತ ಬಯಸ್ತೇನೆ.
ಇವಾಗ ಬೆಲೆ ಏರಿಕೆ ವಿರುದ್ಧ ವಿಜಯೇಂದ್ರ ಮತ್ತೆ ಬಿಜೆಪಿಯಿಂದ ಇದು ಪ್ರತಿಭಟನೆ, ಅಹೋರಾತ್ರಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ ಸರ್. ಮತ್ತೊಂದು ಕಡೆಯಾಗಿ ಇವತ್ತು ಯಡಿಯೂರಪ್ಪನವರು ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ ಸರ್.
ಯಡಿಯೂರಪ್ಪ ತನ್ನ ಮಗನ ರಕ್ಷಣೆಗಾಗಿ ಭಾಗವಹಿಸ್ತಾ ಇದ್ದಾನೆ, BJP ಸಲುವಾಗಿ ಅಲ್ಲ.
ತನ್ನ ನಂತರ ಏನಾದರೂ ಸಾಯೋಕ್ಕಿಂತ ಮುಂಚೆ ಮುಖ್ಯಮಂತ್ರಿಯಾಗಿ ನೋಡಬೇಕು, ಇನ್ನಷ್ಟು ಕರ್ನಾಟಕವನ್ನು ಲೂಟಿ ಮಾಡ್ಬೇಕಂತೇಳಿ ಇನ್ನಷ್ಟು ಸಂಪತ್ತು ಈಗ ಬರೇ ಮಾರಿಸಸ್ಸು, ದುಬೈ ಅಂತಲ್ಲಿ ಇಂತಲ್ಲಿದೆ, ಇಡೀ ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ ಆಸ್ತಿ ಮಾಡಬೇಕು ಅನ್ನೋದ್ರ ಸಲುವಾಗಿ ಪಾಪ ಅటు ವಯಸ್ಸಾದ್ರೂ ಮನ್ಯಾಗ ಕುಂಡ್ರಲಾರ್ದೇ ಇವತ್ತು ಹೊರಗೆ ಬಂದು ಹೋರಾಟ ಮಾಡ್ತಾ ಇರೋದು ಈ ರಾಜ್ಯದ ಬಡವ್ರ ಸಲುವಾಗಲ್ಲ, ಈ ರಾಜ್ಯದ ರೈತರ ಸಲುವಾಗಲ್ಲ, ತನ್ನ ಮಗನ ಒಂದು ಕುರ್ಚಿ ಗಟ್ಟಿ ಮಾಡಲಿಕ್ಕೆ. ಯಾಕಂದ್ರೆ ಇದೇ ರೀತಿ ಬ್ಲ್ಯಾಕ್ಮೇಲ್ ಮಾಡಿ, ಅಮಿತ್ ಶಾರ್ಗೆ ಬ್ಲ್ಯಾಕ್ಮೇಲ್ ಮಾಡಿ ಎಲ್ಲ ನನ್ನ ಮಗನ ತೆಗೆದುಬಿಟ್ರೆ, ಯತ್ನಾಳ್ ಹೊರಗೆ ಹಾಕದಿದ್ರೆ ನಾನು ನೇಣು ಹಾಕೋತೀನೋ ಅಂತ ಕೆಳಮಟ್ಟದ ರಾಜಕಾರಣ ಮಾಡ್ಕೊಂಡು ಯಡಿಯೂರಪ್ಪ ಇವತ್ತು ಕೊನೆಯ ದಿನಗಳನ್ನು ಎನಿಸ್ತಾ ಇದ್ದಾರೆ.
ಹೈಕಮಾಂಡ್ ಕೂಡ ಯಡಿಯೂರಪ್ಪನವ್ರಿಗೆ ಸ್ವಲ್ಪ ಎದುರೇ ಈ ರೀತಿ ನಿಮ್ಮನ್ನು ಉಚ್ಚಾಟನೆ ಮಾಡಿದೆ.
ನೋಡ್ರಿ, ಸತತವಾಗಿ ಆ ಲಿಂಗಾಯತರು ನನ್ನ ಜೊತೆಗಿದ್ದಾರೆ. ನಾ ಹೇಳಿನಲ್ರಿ, ಅವ್ರು ಲಿಂಗಾಯತರು ಎಲ್ಲ ಪ್ರೂಫ್ ಕೊಡಲಿ ಯಡಿಯೂರಪ್ಪ. ಬುಕ್ಕನಕೇರಿ ತನ್ನ ಸಾಲಿ ಸರ್ಟಿಫಿಕೇಟ್ ಪ್ರೂಫ್ ಕೊಡಲಿ.
ಕೇಳಿಸ್ತದೆ, ಯತ್ನಾಳ್ ಮಾತಾಡ್ತಾರೆ.
ಸುಮ್ಮನೆ ಲಿಂಗಾಯತರು ವೀರಶೈವರು ಅಂತ ತಿಳ್ಕೊಂಡು ಒಂದು ನಾಲ್ಕು ಮಠಾಧೀಶರನ್ನ ಹಿಡ್ಕೊಂಡು ಅವ್ರನ್ನ ಇಟ್ಟು ದುಡ್ಡು ಕೊಟ್ಟು ಅವ್ರ ಕಡೆಯಿಂದ ಸ್ಟೇಟ್ಮೆಂಟ್ ಕೊಡಿಸೋದು. ಒಂದು ವೇಳೆ BJP ಯಡಿಯೂರಪ್ಪನ ಬಿಟ್ಬಿಟ್ರೆ ಇಡೀ ಲಿಂಗಾಯತರು ವೀರಶೈವರು ವಿರೋಧ ಆಗ್ತಾರಂತ ಸ್ಟೇಟ್ಮೆಂಟ್ ಕೊಡಿಸೋದು, ಇಲ್ಲಿ ಮಜಾ ಮಾಡೋದು ಅಪ್ಪ ಮಕ್ಕಳು. ಇಷ್ಟಕ್ಕೆ ಸೀಮಿತ ಆಗಿದೆ BJP. ಈ ಹೋರಾಟದಿಂದ ಏನು ಲಾಭ ಆಗೋದಿದೆ? ಏನಾರೇ ನಾವು 5-6 ದಿವಸ ಕೂತಿದ್ವಿ ಬಿಜಾಪುರ್ನಲ್ಲಿ ಅಹೋರಾತ್ರಿ. ಇವರು ಅಗದಿ ಏನು ಪಿಕ್ನಿಕ್ಕಿಗೆ ಬಂದಂಗೆ ಬರ್ತಾರೆ. ಅವ್ರ ಮೆತ್ತನೆ ಗಾದಿ, ಅವರೆಲ್ಲ AC ಇದನ್ನು ಫೆಸಿಲಿಟಿ ನೋಡಿಬಿಟ್ರೆ ಇದು ಹೋರಾಟವೋ ಏನು ಒಂದು ರೀತಿ ಅಂತಿಮ ಯಾತ್ರೆಯೋ ಗೊತ್ತಾಗ್ತದೆ.
ನಿನ್ನೆ ಫ್ರೀಡಂ ಪಾರ್ಕಲ್ಲಿ ಮಲಗಿದ್ರಿ ಸರ್.
ಓಹೋ, ಭಾಳ ದೊಡ್ಡ ಕೆಲಸ ಮಾಡ್ಯಾರಿ.
ನೂರು
ಫ್ರೀಡಮ್ ಪಾರ್ಕ್ನಲ್ಲಿ ಯಾವ ವೈಭವದಿಂದ ಮಕ್ಕೊಂಡಾರ? ಹಾಂ, ಅವ್ರ ವೈಭವದ ಗಾದಿ ಗೀದಿ ತೋರ್ಸ್ರಿ ಸ್ವಲ್ಪ ಮಾಧ್ಯಮದವ್ರು. ನೀವು ಬಹುರಾತ್ರಿ ಯಡಿಯೂರಪ್ಪರ ಮಗ ಮಕ್ಕೊಂಡಿದ್ದು ಇಡೀ ರಾಜ್ಯದ ಜನ ದುಃಖ ಪಡ್ತಿದ್ದಾರೆ ಅಂತ ಹೊಡಿಬೇಡ್ರಿ, ಆಯ್ತ್ರೆ?
ಈಗ ಹೊಸ ಪಕ್ಷ ಕಟ್ಟುವಂತ ಚರ್ಚೆ ಪ್ರಸ್ತಾಪನೆ ಹೇಳಿದ್ರೆ ಅದು
ನಿಮ್ಗೆ ಯಾರು ಹೇಳಿದ್ರೆ ಹೊಸ ಪಕ್ಷ ಅಂತ ಹೇಳಿ? ನಾವು ಮೊದಲು ಅದನ್ನೆಲ್ಲ ಸರ್ವೆ ಮಾಡ್ತೀವಿ. ಈ ಕೆಟ್ಟ ಕುಟುಂಬ ಏನಿದೆ ಯಡಿಯೂರಪ್ಪಂದು, ಈ ಕುಟುಂಬಕ್ಕೇನೆ BJP ಮುಂದುವರ್ಸಿದ್ರೆ ಅದ್ರ ಬಗ್ಗೆ ನಾವು ಚಿಂತನೆ ಮಾಡ್ತೀವಿ. ನಾವು ಈ ಕೆಟ್ಟ ಕುಟುಂಬ ತೆಗೆದ್ರೆ ಮಾತ್ರ BJPಗೆ ಭವಿಷ್ಯ ಇದೆ ಕರ್ನಾಟಕದಲ್ಲಿ. ಇವ್ರು.